Hi friends, welcome back to my channel Students World of Kriju, and subscribe my channel for more videos and like this video, share this video. B A first sem sociology ಅಧ್ಯಾಯ ಒಂದು, ಸಮಾಜಶಾಸ್ತ್ರದ ಪರಿಚಯ, ಸಮಾಜಶಾಸ್ತ್ರ ಮತ್ತು ಸಮಾಜ ವಿಜ್ಞಾನದೊಂದಿಗಿನ ಸಂಬಂಧ. ಸಮಾಜಶಾಸ್ತ್ರ ಮತ್ತು ಇತಿಹಾಸದ ನಡುವಿನ ಸಂಬಂಧ. ಮಾನವ ಜನಾಂಗದ ಅನುಭವಗಳ ಕಥನವೇ ಇತಿಹಾಸವೆಂದು ಸುಪ್ರಸಿದ್ಧ ಇತಿಹಾಸಕಾರ will Durant ಹೇಳಿರುವ. ಇತಿಹಾಸವು ಮಾನವನಿಗೆ ಸಂಬಂಧಿಸಿದ ಗತಕಾಲದ ಪುನರ್ನಿರ್ಮಾಣದ ದಾಖಲೆ ಮತ್ತು ವರದಿಗಳನ್ನು ನೀಡುತ್ತದೆ. ಇತಿಹಾಸವು ಮಾನವ ಜನಾಂಗದಲ್ಲಿ ಆಗಿಹೋದ ಘಟನೆಗಳನ್ನು ಅಧ್ಯಯನ ಮಾಡುವ, ಅಂದರೆ ಸಣ್ಣಪುಟ್ಟ ಘಟನೆಗಳನ್ನು ಮಾನವ ಸಮಾಜಕ್ಕೆ ಹೊಸ ತಿರುಗು ನೀಡುವುದೇ ಇತಿಹಾಸ. ಸಮಾಜಶಾಸ್ತ್ರ ಮತ್ತು ಇತಿಹಾಸದ ನಡುವಿನ ವ್ಯತ್ಯಾಸಗಳು. ಸಮಾಜಶಾಸ್ತ್ರ ಇದು ವರ್ತಮಾನ ಕಾಲದ ವಿದ್ಯಮಾನಗಳನ್ನು ಒಳಗೊಂಡಿದೆ. ಇತಿಹಾಸ ಇದು ಗತಕಾಲದ ವಿದ್ಯಮಾನಗಳನ್ನು ಒಳಗೊಂಡಿದೆ. ಸಮಾಜಶಾಸ್ತ್ರವು ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಇತಿಹಾಸ ಪುರಾತನ ಹಿನ್ನೆಲೆ ಉಳ್ಳದ್ದು. ಇದು ವಿಶ್ಲೇಷಣಾತ್ಮಕ ವಿಜ್ಞಾನವಾಗಿದೆ. ಇದು ವಿವರಣಾತ್ಮಕ ವಿಜ್ಞಾನ. ಇದು ಅಮೂರ್ತ ಸ್ವರೂಪದ್ದಾಗಿದೆ. ಇದು ಮೂರ್ತ ಸ್ವರೂಪದ್ದಾಗಿದೆ. ಇದು ಸಾಮಾನ್ಯೀಕರಣ ಮಾಡುವ ವಿಜ್ಞಾನವಾಗಿದೆ. ಇದು ವೈಯಕ್ತೀಕರಣ ಮಾಡುವ ವಿಜ್ಞಾನವಾಗಿದೆ. ಸಮಾಜಶಾಸ್ತ್ರವು ಮಾನವ ಸಮಾಜದಲ್ಲಿನ ಘಟನೆಗಳನ್ನು ಕುರಿತು ಅಧ್ಯಯನ ಮಾಡುತ್ತದೆ. ಇದು ಮಾನವ ಸಮಾಜದಲ್ಲಿ ಗತಿಸಿ ಹೋದ ಘಟನೆಗಳನ್ನು ಕುರಿತು ಅಧ್ಯಯನ ಮಾಡುತ್ತದೆ. ಎರಡನೆಯದಾಗಿ ಸಮಾಜಶಾಸ್ತ್ರ ಮತ್ತು ಮಾನವಶಾಸ್ತ್ರದ ನಡುವಿನ ಸಂಬಂಧ. ಮಾನವಶಾಸ್ತ್ರದ ಅರ್ಥ. ಮಾನವಶಾಸ್ತ್ರ ಎಂಬ ಪದವು ಆಂಗ್ಲ ಭಾಷೆಯ ಆರ್ಥೋಪಾಲಜಿ ಎಂಬ ಪದದಿಂದ ಹಾಗೂ ಗ್ರೀಕ್ ಭಾಷೆಯ ಆರ್ಥೋಪಾಸ್ ಮತ್ತು ಲಾಗೋಸ್ ಎಂಬ ಪದದಿಂದ ಬಂದಿದೆ. ಆರ್ಥೋಪಾಸ್ ಎಂದರೆ ಮಾನವ ಮತ್ತು ಲಾಗೋಸ್ ಎಂದರೆ ಶಾಸ್ತ್ರ. ಇವೆರಡೂ ಸೇರಿ ಮಾನವಶಾಸ್ತ್ರವಾಗಿದೆ. ಮಾನವಶಾಸ್ತ್ರ ಎಂದರೇನು? ನಿರ್ದಿಷ್ಟವಾಗಿ ಹೇಳುವುದಾದರೆ ಇದು ಪುರಾತನ ಮಾನವನನ್ನು ಅಧ್ಯಯನ ಮಾಡುವ ಶಾಸ್ತ್ರ. ವ್ಯಾಖ್ಯೆ ಹೋಯ್ಬೆಲ್ ಅವರ ಪ್ರಕಾರ ಮಾನವಶಾಸ್ತ್ರವೆಂಬುದು ಆತನ ಕ್ರಿಯೆ ಅಥವಾ ಕಾರ್ಯಗಳು ಮತ್ತು ಆತನ ವರ್ತನೆಯನ್ನು ಕುರಿತು ಅಧ್ಯಯನ ಮಾಡುವುದೇ ಮಾನವಶಾಸ್ತ್ರ ಎಂದಿರುವರು.
ಸಮಾಜಶಾಸ್ತ್ರ ಮತ್ತು ಮಾನವಶಾಸ್ತ್ರದ ನಡುವಿನ ವ್ಯತ್ಯಾಸ. ಸಮಾಜಶಾಸ್ತ್ರವು ಸಂಕೀರ್ಣವಾದದ್ದು. ಮಾನವಶಾಸ್ತ್ರವು ಸರಳ ಮತ್ತು ಅಕ್ಷರಪೂರ್ವ ಸಮುದಾಯದ ಕುರಿತು ಅಧ್ಯಯನ ಮಾಡುತ್ತದೆ. ಸಮಾಜಶಾಸ್ತ್ರವು ಸಣ್ಣ ಮತ್ತು ದೊಡ್ಡ ಸಮಾಜಗಳ ಕುರಿತು ಅಧ್ಯಯನ ಮಾಡುತ್ತದೆ. ಮಾನಶ ಮಾನವಶಾಸ್ತ್ರವು ನೇರವಾಗಿ ಸಮುದಾಯಗಳಲ್ಲಿ ಬೆರೆತು ಆದಿವಾಸಿಗಳನ್ನು ಕುರಿತು ಅಧ್ಯಯನ ಮಾಡುತ್ತದೆ. ಸಮಾಜಶಾಸ್ತ್ರಜ್ಞರು ಸಾಮಾನ್ಯವಾಗಿ ಅವಲೋಕನ, ಸಂದರ್ಶನ, ಪ್ರಶ್ನಾವಳಿ ಮುಂತಾದ ಅಧ್ಯಯನ ವಿಧಾನ ಮತ್ತು ತಂತ್ರ ಉಪಯೋಗಿಸುತ್ತಾರೆ. ನೇರವಾಗಿ ಸಮುದಾಯದಲ್ಲಿ ಬೆರೆತು ಒಂದಾಗಿ ವಾಸವನ್ನು ಮಾಡುತ್ತದೆ. ಸಮಾಜದ ಒಂದು ಭಾಗ, ಘಟಕ, ಉಪವ್ಯವಸ್ಥೆಗಳನ್ನು ಅಧ್ಯಯನ ಮಾಡುತ್ತದೆ. ಮಾನವಶಾಸ್ತ್ರಜ್ಞರು ಆಯ್ಕೆ ಮಾಡಿಕೊಂಡು ಸಮುದಾಯಗಳನ್ನು ಎಲ್ಲ ರೀತಿಯಿಂದ ಅಧ್ಯಯನ ಮಾಡುತ್ತಾರೆ. ವಿಶಾಲವಾದ ಗತಿಶೀಲವಾದ ನಾಗರಿಕತೆಯನ್ನು ಅಧ್ಯಯನ ಮಾಡುತ್ತದೆ. ಸಣ್ಣ ಮತ್ತು ಸ್ಥಗಿತ ಸಂಸ್ಕೃತಿ ನಾಗರಿಕತೆಗಳನ್ನು ಅಧ್ಯಯನ ಮಾಡುತ್ತದೆ. ಸಾಮಾಜಿಕ ದರ್ಶನ ಮತ್ತು ಸಾಮಾಜಿಕ ಯೋಜನೆಗಳೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಮಾನವಶಾಸ್ತ್ರ ಸಾಮಾಜಿಕ ಯೋಜನೆಗೆ ಅಷ್ಟು ಸಂಬಂಧಿಸಿಲ್ಲ. ಮೂರನೆಯದಾಗಿ ಸಮಾಜಶಾಸ್ತ್ರ ಮತ್ತು ಅಪರಾಧಶಾಸ್ತ್ರ. ವ್ಯಾಖ್ಯೆ: ಸದರ್ಲ್ಯಾಂಡ್ರವರ ಪ್ರಕಾರ ಅಪರಾಧವನ್ನು ಸಾಮಾಜಿಕ ವಿದ್ಯಮಾನ ವರದಿ ಪರಿಗಣಿಸುವ ಜ್ಞಾನವಾಗಿದೆ. ಡಾನ್ ಸಿ ಗಿಬ್ಬನ್ರವರ ಪ್ರಕಾರ ವ್ಯಕ್ತಿ ಅಥವಾ ವ್ಯಕ್ತಿಗಳು ಕಾನೂನನ್ನು ಮುರಿಯುವ ಚಟುವಟಿಕೆಗಳ ಅಧ್ಯಯನವಾಗಿದೆ. ಸಮಾಜಶಾಸ್ತ್ರ ಮತ್ತು ಅಪರಾಧಶಾಸ್ತ್ರದ ನಡುವಿನ ವ್ಯತ್ಯಾಸ. ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ಸ್ವತಂತ್ರ ವಿಜ್ಞಾನವಾಗಿ ಉದಯವಾಯಿತು. ಸಮಾಜಶಾಸ್ತ್ರದ ಜೊತೆಗೆ ಅಪರಾಧಶಾಸ್ತ್ರವು ಉದಯವಾಯಿತು. ಇದು ಮಾನವ ಜೀವಿಗಳ ಇಡೀ ಸಾಮಾಜಿಕ ಬದುಕನ್ನು ಅಧ್ಯಯನ ಮಾಡುತ್ತದೆ. ಇದು ಇಡೀ ಸಾಮಾಜಿಕ ಜೀವನದ ಕುರಿತು ಅಧ್ಯಯನ ಮಾಡುವುದಿಲ್ಲ. ಸಮಾಜಶಾಸ್ತ್ರವು ಸ್ವತಂತ್ರ ಸಮಾಜ ವಿಜ್ಞಾನವಾಗಿದೆ. ಅಪರಾಧಶಾಸ್ತ್ರವು ಒಂದು ಸಾಮಾನ್ಯ ಸಮಾಜ ವಿಜ್ಞಾನವಲ್ಲ. ಮಾನವ ಸಾಮಾಜಿಕ ಕ್ರಿಯೆ ಮತ್ತು ವರ್ತನೆ ಕುರಿತು ಅಧ್ಯಯನ ಮಾಡುತ್ತದೆ. ಮಾನವ ಸಹಜ ವರ್ತನೆ ಮತ್ತು ಕ್ರಿಯೆಯ ಕುರಿತು ಅಧ್ಯಯನ ಮಾಡುತ್ತದೆ. ನಾಲ್ಕನೆಯದಾಗಿ ಸಮಾಜಶಾಸ್ತ್ರ ಮತ್ತು ಅರ್ಥಶಾಸ್ತ್ರ. ಇದು ಸಂಪತ್ತನ್ನು ಅಧ್ಯಯನ ಮಾಡುವ ವಿಜ್ಞಾನವಾಗಿದೆ. ಇದು ಆರ್ಥಿಕ ಸಂಘಟನೆಗಳಾದ ಬ್ಯಾಂಕು, ಕೈಗಾರಿಕೆಗಳು, ಮಾರುಕಟ್ಟೆ, ವ್ಯವಹಾರ ಸಂಘಟನೆಗಳು, ಸಾಗಾಣಿಕೆ ವ್ಯವಸ್ಥೆ ಮತ್ತು ಉತ್ಪಾದನೆಯ ಕುರಿತು ಮಾಹಿತಿ ನೀಡುತ್ತದೆ. ವ್ಯಾಖ್ಯೆ: ಶಿಲ್ಪರ್ಮನ್ರವರ ಪ್ರಕಾರ ಸಾಮಾಜಿಕ ಸಂಬಂಧಗಳ ಸಾಮಾನ್ಯ ನಿಯಮಗಳನ್ನು ತಿಳಿಸುವ ಶಾಖೆ ಎಂದಿರುವರು.
ಸಮಾಜಶಾಸ್ತ್ರ ಮತ್ತು ಅರ್ಥಶಾಸ್ತ್ರ ಸಾಮಾಜಿಕ ಸಂಬಂಧಗಳ ಕುರಿತು ಅಧ್ಯಯನ ಮಾಡುತ್ತದೆ. ಆರ್ಥಿಕ ಸಂಬಂಧಗಳನ್ನು ಮಾತ್ರ ಅಧ್ಯಯನ ಮಾಡುತ್ತದೆ. ಸಮಾಜಶಾಸ್ತ್ರವು ವಿಶಾಲ ಅಧ್ಯಯನ ವಸ್ತು ಮತ್ತು ವ್ಯಾಪ್ತಿಯನ್ನು ಹೊಂದಿದೆ. ಅರ್ಥಶಾಸ್ತ್ರವು ಸಮಾಜಶಾಸ್ತ್ರದಷ್ಟು ವಿಶೇಷ ವ್ಯಾಪ್ತಿಯನ್ನು ಹೊಂದಿಲ್ಲ. ಸಮಾಜಶಾಸ್ತ್ರವು ಒಂದು ಸಾಮಾನ್ಯ ಸಮಾಜ ವಿಜ್ಞಾನವಾಗಿದೆ. ಅರ್ಥಶಾಸ್ತ್ರವು ವಿಶೇಷ ಸಮಾಜ ವಿಜ್ಞಾನವಾಗಿದೆ. ಸಮಾಜಶಾಸ್ತ್ರ ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಅರ್ಥಶಾಸ್ತ್ರವು ಇತಿಹಾಸದ ಹಿನ್ನೆಲೆಯನ್ನು ಹೊಂದಿದೆ. ಸಮಾಜಶಾಸ್ತ್ರವು ಅಮೂರ್ತ ವಿಷಯಗಳನ್ನು ಅಂದರೆ ದೃಶ್ಯ ಗೋಚರವಲ್ಲದ ವಿಷಯಗಳನ್ನು ಅಧ್ಯಯನ ಮಾಡುತ್ತದೆ. ಅರ್ಥಶಾಸ್ತ್ರ ಮೂರ್ತ ಸ್ವರೂಪವುಳ್ಳ ವಿಷಯಗಳನ್ನು ಅಧ್ಯಯನ ಮಾಡುತ್ತದೆ. ಐದನೆಯದಾಗಿ ಸಮಾಜಶಾಸ್ತ್ರ ಮತ್ತು ಮನೋವಿಜ್ಞಾನ. ವ್ಯಾಖ್ಯೆ: ತೌಲಸ್ರವರ ಪ್ರಕಾರ ಮಾನವನ ಅನುಭವ ಮತ್ತು ವರ್ತನೆಯನ್ನು ಅಧ್ಯಯನ ಮಾಡುವುದಾಗಿದೆ. ಕೊಲಿನ್ಸ್ರವರ ಪ್ರಕಾರ ಮನೋವಿಜ್ಞಾನವು ವರ್ತನೆಯ ವೈಜ್ಞಾನಿಕ ಅಧ್ಯಯನವಾಗಿದೆ. ಸಮಾಜಶಾಸ್ತ್ರ ಮತ್ತು ಮನೋವಿಜ್ಞಾನ. ಸಮಾಜಶಾಸ್ತ್ರವು ವ್ಯಕ್ತಿ ಮತ್ತು ಆತನ ವ್ಯಕ್ತಿತ್ವದ ಕುರಿತು ತಿಳಿಸುತ್ತದೆ. ಸಮಾಜ ಮತ್ತು ಸಮೂಹದಲ್ಲಿ ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡುತ್ತದೆ. ವ್ಯಕ್ತಿಯ ವರ್ತನೆಗೆ ಅವಕಾಶ ಕಲ್ಪಿಸುವ ಸಾಮಾಜಿಕ ವ್ಯವಸ್ಥೆ, ರಚನೆ ತಿಳಿದುಕೊಳ್ಳುವಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿದೆ. ಮನೋವಿಜ್ಞಾನವು ಸಾಮಾಜಿಕ ರಕ್ಷಣೆ ಹಾಗೂ ವ್ಯವಸ್ಥೆಗಿಂತಲೂ ವ್ಯಕ್ತಿಯ ವರ್ತನೆಗೆ ಹೆಚ್ಚಿನ ಮಹತ್ವ ನೀಡಿದೆ. ಸಮಾಜಶಾಸ್ತ್ರವು ಸಾಮಾಜಿಕ ಕ್ರಿಯೆಗಳಾದ ಸ್ಪರ್ಧೆ, ಸಂಘರ್ಷ, ಸಹಕಾರ, ಹೊಂದಾಣಿಕೆ ಇವುಗಳ ಕುರಿತು ಅಧ್ಯಯನ ಮಾಡುತ್ತದೆ. ಮನೋವಿಜ್ಞಾನವು ಪ್ರಯೋಗಗಳ ಮುಖಾಂತರ ಅಧ್ಯಯನ ಮಾಡುತ್ತದೆ. ಮಾನವ ಸಮಾಜವನ್ನು ಸಾಮಾಜಿಕ ದೃಷ್ಟಿಕೋನದಿಂದ ಅಧ್ಯಯನ ಮಾಡುತ್ತದೆ. ವ್ಯಕ್ತಿಯ ವರ್ತನೆಯನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ಅಧ್ಯಯನ ಮಾಡುತ್ತದೆ. ಮಾನವರನ್ನು ಮಾತ್ರ ಅಧ್ಯಯನ ಮಾಡುತ್ತದೆ. ಮನೋವಿಜ್ಞಾನವು ಪ್ರಾಣಿಗಳ ವರ್ತನೆಯನ್ನು ಕುರಿತು ಅಧ್ಯಯನ ಮಾಡುತ್ತದೆ. Hi friends, please subscribe my channel Students World of Kriju for more videos and thank you.